ಭರತ
ಗುರುಗಳೇ,
ಪದೇ ಪದೇ ಬೇರೆ ಬೇರೆ ಶೈಲಿಯಲ್ಲಿ ನಿನ್ನನ್ನೇ ನೀನು ಹಳಿಯುತ್ತಾ ನಿನ್ನ ಆತ್ಮವನ್ನೇ ನೀನು ಅವಮಾನಿಸ್ತಾ ಇದ್ದಿ.
ಅದಲ್ಲದೆ ನನ್ನ ಬದುಕಿನಲ್ಲಿ ಇನ್ನೇನುಂಟು?
ಬೇಕಾದಷ್ಟು ಇನ್ನು ಸಾಧಿಸುವುದಕ್ಕೆ ಇದೆಯಯ್ಯ ಭರತ.
ಎಲ್ಲಿ ಉಂಟು ಗುರುಗಳೇ? ಆ
ಹ್ಮ್ ನಿನ್ನನ್ನು ನೀನು ಪಾಪಿಷ್ಠ, ನಿನ್ನನ್ನು ನೀನು ಆ ಕೆಟ್ಟ ಗರ್ಭದಲ್ಲಿ ಹುಟ್ಟಿದವನು ಎಂಬುದಾಗಿ ನೀನು ಹೇಳ್ತಾ ಇದ್ದಿ.
ದುಷ್ಟ ಸಂತಾನ ಗುರುಗಳೇ, ನನ್ನಂಥವ ಬದುಕಿರುವುದಕ್ಕೆ ಅರ್ಹನಲ್ಲ.
ಅಯ್ಯ, ನೀನು ದುಷ್ಟ ಸಂತಾನ ಆಗ್ತಿದ್ದೆ ಅಂತ ಆದರೆ ಯಾಕೆ ನಿನ್ನನ್ನು ಕೌಸಲ್ಯ ಆಲಿಂಗಿಸಿ ಅಪ್ಪಿಕೊಂಡು ತೊಟ್ಟಿಲಿನಲ್ಲಿ ಹಾಕಬೇಕಿತ್ತೇಳು?
ಅವಳಿಗೆ ಏನು ಗೊತ್ತು ಗುರುಗಳೇ ಈ ಪಾಪಿಯ?
ಮಾತ್ರ ಹೃದಯಕ್ಕೆ ಎಲ್ಲವೂ ಗೊತ್ತಾಗ್ತದಯ್ಯ. ಅದೇ ರೀತಿಯಲ್ಲಿ ನೀನು ಪಾಪಿಷ್ಠ ಹೌದು ಅಂತಾದರೆ ನಾನು ಯಾಕೆ ನಿನಗೆ ಓಲೆಯನ್ನು ಕೇಕಯ ದೇಶಕ್ಕೆ ಕಳುಹಿಸಬೇಕಿತ್ತು?
ತಮ್ಮದು ಉದಾರ ಹೃದಯ ಗುರುಗಳೇ, ತಾವು ಯಾವ ಪಾಪಿಯನ್ನಾದರೂ ಕ್ಷಮಿಸಬಲ್ಲಿರಿ, ನನ್ನನ್ನು ನಾನು ಕ್ಷಮಿಸಿಕೊಳ್ಳುವುದಕ್ಕಾದೀತೆ.
ಭರತ, ನಾನು ಯಾಕೆ ಸೂರ್ಯವಂಶದ ಪೌರೋಹಿತ್ಯವನ್ನು ವಹಿಸಿಕೊಂಡದ್ದು?
ಹ್ಮ್
ಮುಂದೊಂದು ದಿನ ರಾಮಲಕ್ಷ್ಮಣ ಭರತ ಶತ್ರುಘ್ನರು ಈ ಸೂರ್ಯವಂಶದಲ್ಲಿ ಹುಟ್ಟಾರೆ ಹೇಳುವಂತಹ ಆರನೇ ಇಂದ್ರಿಯ ಕೆಲಸ ಮಾಡಿದ ಕಾರಣವೇ ಅಂತಹ ಒಂದು ವಂಶದಲ್ಲಿ ನಾನು ಪೌರೋಹಿತ್ಯವನ್ನು ವಹಿಸಬೇಕು ಹೇಳುವಂತಹ ಒಂದು ವಿಶಾಲ ಚಿಂತನೆಯಿಂದ ನಾನು ನಿಮ್ಮ ಈ ವಂಶದ ಪೌರೋಹಿತ್ಯವನ್ನು ವಹಿಸಿದ್ದಲ್ವೇ?
ಆದರೆ ತಮ್ಮಂಥವರಿದ್ದು ಇಂತಹ ವಿಪರೀತ ಒಂದಾಗುವ ಕಾಲಕ್ಕೆ ಮೂಕ ಸಾಕ್ಷಿಗಳಾದ್ರ ತಾವು.
ಆ ಕೆಲವೊಂದು ಭಾವ್ಯವಶ್ಯಂ ಭವೇ ದೇವ ನಹಿ ಕೇನಾಪಿ ರುಧ್ಯತೆ ಭರತ.
ಹ್ಮ್
ಯಾವುದು ಪ್ರಪಂಚದಲ್ಲಿ ಆಗಬೇಕು ಎಂಬುದು ತೀರ್ಮಾನವಾಗಿರ್ತದೆ, ಅದನ್ನು ಯಾವ ಒಂದು ಜೀವಿಯಿಂದಲೂ ಕೂಡ ತಪ್ಪಿಸುವುದಕ್ಕೆ ಅಶಕ್ಯವಾಗಿರ್ತದೋ ಅದು ಭಾವ್ಯವಶ್ಯವಾಗಿರ್ತದೆ. ಅದನ್ನು ಯಾವನೇ ಒಬ್ಬ ಹೊರಟರೂ ಕೂಡ ನಹಿ ಕೇನಾಪಿ ರುಧ್ಯತೆ, ತಡೆಯುವುದಕ್ಕೆ ಸಹ ಆಗುವುದಿಲ್ಲ ಭರತ. ಭರತ, ಅದು ತೈಲದ್ರೋಣಿಯಲ್ಲಿ ಇಟ್ಟು ಹಲವು ದಿವಸಗಳು ಕಳೆದಿವೆ.
ಸ್ವಾಮಿ,
ಈಗ ನೀನು ಮುಂದಿನ ಮಾಡಬೇಕಾದಂತಹ ಕರ್ತವ್ಯದ ಬಗ್ಗೆ ಚಿಂತಿಸಬೇಕಾಗ್ತದೆ. ರಾಜ್ಯ ಅರಾಜಕತೆಯಿಂದ ಇರಕೂಡದು. ಯಾವ ರಾಜ್ಯ ಅರಾಜಕತೆಯಿಂದ ಕೂಡಿರ್ತದೋ ಆ ರಾಜ್ಯದಲ್ಲಿ ಸರ್ವ ದಸ್ಯುಗಳೂ ಕೂಡ ಸ್ವೇಚ್ಛಾ ಪ್ರವೃತ್ತಿಯಿಂದ ಪ್ರವೃತ್ತರಾಗಿ ಸಮಗ್ರ ಭೂಮಂಡಲವನ್ನೇ ದೇಶವನ್ನೇ ಹಾಳು ಮಾಡುತ್ತಾರೆ. ಆದ ಕಾರಣ ರಾಜ್ಯಕ್ಕೊಂದು ಯೋಗ್ಯನಾದಂತಹ ಒಬ್ಬ ನಾಯಕ ಬೇಕು. ಅದಾಗಬೇಕು ಅಂತಾದರೆ ಈಗ ತೈಲದ್ರೋಣಿಯಲ್ಲಿರಿಸಿದಂತಹ ಯಾವ ದಶರಥ ಮಹಾಪ್ರಭುಗಳ ಆ ಶರೀರ ಇದೆ, ಆ ಶರೀರ ಇನ್ನು ಒಂದು ಕ್ಷಣವೂ ಕೂಡ ಅದರಲ್ಲಿ ಇರಕೂಡದು. ಯಾಕೆ ಕೇಳಿದರೆ ಅಂಥದ್ದೇ ಆ ಘಟನೆಯನ್ನು ಗಮನಿಸುತ್ತಾ ಇರುವಂತಹ ಕೇವಲ ಲೌಕಿಕ ಭಾವದಿಂದ ಇರುವಂತಹ ಕೆಲವು ಲೌಕಿಕರು ಪ್ರಶ್ನೆ ಮಾಡ್ತಾರೆ, ಪುರೋಹಿತರು ಇದಕ್ಕೆ ಯೋಗ್ಯವಾದಂತಹ ಸಂಸ್ಕಾರವನ್ನು ಮಾಡದೆ ಕೇವಲ ಭಾವದಿಂದ ಒಂದು ಪೌರೋಹಿತ್ಯವನ್ನು ವಹಿಸಿ ಶಿಷ್ಯವರ್ಗವನ್ನು ತುಚ್ಛವಾಗಿ ಗಮನಿಸಿದರು ಎಂಬುದಾಗಿ. ಲೌಕಿಕರ ಬಾಯಲ್ಲಿ ಅಂತಹ ಯಾವ ಭಾವವೂ ಕೂಡ ಬರಕೂಡದು. ಯಾವನೇ ಒಬ್ಬ ಈವರೆಗೆ ನಮ್ಮದ್ದಾದಂತಹ ವಸಿಷ್ಠ ಪೌರೋಹಿತ್ಯದಲ್ಲಿ ಯಾರೂ ಕೂಡ ಶತಾನಂದರಿರ್ಬೋದು, ವಾಮದೇವಾದಿಗಳಿರ್ಬೋದು, ಜಾಬಾಲಿಗಳಿರ್ಬೋದು, ಎಲ್ಲರೂ ಕೂಡ ತಪಸ್ವಿಗಳೇ ಆಗಿದ್ದಾರೆ. ಇನ್ನು ಮುಂದೆ ಅಂಥದ್ದು ಯಾವುದೇ ರೀತಿಯ ಸಂದರ್ಭಗಳು ಸಮನಿಸಕೂಡದು. ಅದಕ್ಕೋಸ್ಕರ ಆ ಶರೀರಕ್ಕೆ ಏನು ಮಾಡಬೇಕು ಅದನ್ನು ಮಾಡಬೇಕು. ಅಗ್ನಿಪ್ರವೇಶಕ್ಕೆ ನೀನು ಹೊರಟಿದ್ದೀಯ, ಈ ಶವಕ್ಕೆ ಅಗ್ನಿಸ್ಪರ್ಶ ಮಾಡೋರು ಯಾರಯ್ಯ?
ಹ್ಮ್ ನಿಜ ಗುರುಗಳೇ.
ಆದ ಕಾರಣ
ಹ್ಮ್
ದಹನವೆಂಬಂತಹ ಯಾವ ಪುಣ್ಯ ಕಾರ್ಯ ಇದೆ ಆ ಕಾರ್ಯವನ್ನು ಆ ದೇಹಕ್ಕೆ ಮಾಡಬೇಕು. ಶವವನ್ನು ದಹಿಸಬೇಕು. ದಹಿಸಿದಲ್ಲಿಗೆ ಆ ಶರೀರದಲ್ಲಿದ್ದಂತಹ ಯಾವ ಯಾವ ಅಂಗಾಂಗಗಳುಂಟು ಆ ಅಂಗಾಂಗಗಳೆಲ್ಲ ಅದರದರ ಮೂಲ ಸ್ಥಾನಕ್ಕೆ ಹೋಗಿ ಸೇರಬೇಕು. ಅದರದರ ಅಭಿಮಾನಿ ದೇವತೆಗಳಲ್ಲಿ ಹೋಗಿ ಲೀನವಾಗಬೇಕು. ಸೂರ್ಯಂತೆ ಚಕ್ಷುರು ಗಚ್ಚತು. ಆ ಶರೀರದಲ್ಲಿರುವಂತಹ ಯಾವ ಚಕ್ಷುಗಳುಂಟು ಆ ಚಕ್ಷು ಕಣ್ಣು ನೇರವಾಗಿ ಹೋಗಿ ಸೂರ್ಯದೇವನಲ್ಲಿ ಲೀನವಾಗಬೇಕು. ಅದೇ ರೀತಿಯಲ್ಲಿ ಉಳಿದಂತಹ ಅಂಗಾಂಗಗಳು. ಆದ ಕಾರಣ ದಹನವನ್ನು ಮಾಡಬೇಕು. ದಹನವನ್ನು ಮಾಡಿದ ಅನಂತರದಲ್ಲಿ ಆ ಶರೀರದಿಂದ ಹೊರಟಂತಹ ಯಾವ ಪ್ರಾಣೋತ್ಕ್ರಮಣ ಕಾಲದಲ್ಲಿ ಹೊರಟಂತಹ ಯಾವ ಜೀವಾತ್ಮ ಇದೆ, ಆ ಜೀವಾತ್ಮ ಇನ್ನೂ ಇಲ್ಲಿಯೇ ಸುತ್ತಿಕೊಂಡಿರಬೇಕೇ ಭರತ. ಆತಿವಾಹಿಕ ಶರೀರ, ತತ್ಕ್ಷಣಾದೇವ ಗೃಹ್ಣಾತಿ ಶರೀರಂ ಆತಿವಾಹಿಕಂ. ಶರೀರ ತ್ಯಾಗವನ್ನು ಮಾಡಿದ ತತ್ಕ್ಷಣದಲ್ಲಿಯೇ ಆ ಜೀವಾತ್ಮಕ್ಕೆ ಒಂದು ಆತಿವಾಹಿಕವಾದಂತಹ ಊರ್ಧ್ವಲೋಕಕ್ಕೆ ಗಮಿಸಬಹುದಾದಂತಹ ಶರೀರವನ್ನು ಅದು ಪಡ್ಕೊಳ್ತದೆ, ವಾಯವೀಯ ಶರೀರ. ಆ ವಾಯವೀಯ ಶರೀರಕ್ಕೆ ಮೇಲೆ ಹೋಗುವುದಕ್ಕೆ ನಾವು ಆಸರೆಯನ್ನು ಕೊಡಬೇಕಲ್ವೇ ಕುಮಾರ? ಅದಕ್ಕೋಸ್ಕರ ಮಾಡಬೇಕಾದಂತಹ ಎಲ್ಲ ಊರ್ಧ್ವಲೋಕ ಗಮನಕ್ಕೆ ಯೋಗ್ಯವಾದಂತಹ ಸತ್ಕರ್ಮ, ಔರ್ಧ್ವದೈಹಿಕ ಸಂಸ್ಕಾರ ಕರ್ಮಗಳನ್ನು ಮಾಡಿ, ಬೇಕು ಬೇಕಾದಂತಹ ದಾನ ಧರ್ಮಾದಿಗಳನ್ನು ಕೂಡ ಇಲ್ಲಿದ್ದಂತಹ ಸರ್ವ ವಿಪ್ರರಿಗೂ ಕೂಡ ಮಾಡಿ, ನೇರವಾಗಿ ಪುನರಾವರ್ತನ ನಿವರ್ತನ ರೂಪವಾದಂತಹ ಯಾವ ತದ್ವಿಷ್ಣೋ ಪರಮಂ ಪದಂ ಹೇಳುವಂತಹ ಯಾವ ಪರಮ ಪದ ಇದೆ ವಿಷ್ಣು ಪದ, ಆ ವಿಷ್ಣು ಪದಕ್ಕೆ ಹೋಗಿ ಸೇರಬೇಕು ತಾನೇ ದಶರಥ ಮಹಾಪ್ರಭುಗಳ ಚೈತನ್ಯ. ಅದಕ್ಕೋಸ್ಕರ ಭರತ, ಇಲ್ಲಿ ನೀನೀಗ ಎರಡು ವಿಷಯಗಳಿಗೆ ಉತ್ತರಾಧಿಕಾರಿಯಾಗಿದ್ದಿ, ಅನಿವಾರ್ಯದ ಪರಿಸ್ಥಿತಿ.
ಹ್ಮ್
ಒಂದು, ನಿನ್ನ ಅಯ್ಯನಾದಂತಹ ದಶರಥ ಚಕ್ರವರ್ತಿಗಳಿಗೆ ಮಾಡಬೇಕಾದಂತಹ ಔರ್ಧ್ವದೈಹಿಕ ಸಂಸ್ಕಾರ ಕರ್ಮಗಳಿಗೆ ನೀನೇ ಈಗ ಅಧಿಕಾರಿ. ಅದಾದ ಮೇಲೆ ಸಮಗ್ರವಾದಂತಹ ಈ ಭೂಮಂಡಲ ಏನುಂಟು, ಇಕ್ಷ್ವಾಕೂಣಾಮಿಯಂ ಭೂಮಿ ಹೇಳುವಂತಹ ಸಮಗ್ರ ಭೂಮಂಡಲ, ಈ ಭೂಮಂಡಲಕ್ಕೆ ನೀನೀಗ ಅನಿವಾರ್ಯವಾಗಿ ಅಧಿಕಾರಿಯಾಗಬೇಕು, ಪಟ್ಟವನ್ನು ಏರಬೇಕು ಭರತ. ಅದಕ್ಕೋಸ್ಕರ ಇದೆಲ್ಲವನ್ನು ಕೂಡ ಮಾಡಬೇಕಾದಂತಹ ಯೋಗ್ಯವಾದಂತಹ ನನ್ನದ್ದಾದಂತಹ ಮಾರ್ಗದರ್ಶನದಲ್ಲಿ ಸರ್ವವನ್ನು ಕೂಡ ಸಂಪನ್ನಗೊಳಿಸಯ್ಯ.
ಗುರುಗಳೇ,
ಹ್ಮ್
ಅವಳ ಅಪರಾಧಕ್ಕೆ ಶಿಕ್ಷೆಯನ್ನು ನಾ ವಿಧಿಸಕೂಡದು,
ಹ್ಮ್ ಹ್ಮ್
ನನ್ನ ದೇಹತ್ಯಾಗವನ್ನು ನಾನು ಮಾಡಕೂಡದು.
ಹ್ಮ್
ತಂದೆಯವರ ಔರ್ಧ್ವದೈಹಿಕ ಸಂಸ್ಕಾರಕ್ಕೆ ನಾ ಸಿದ್ಧನಾಗಬೇಕು.
ಆ ಹ್ಮ್
ಆಗಲಿ, ಪಾಪಿಯಾದ ಭರತ ಅಷ್ಟಕ್ಕಾದರೂ ಒಂದು ಉಪಯೋಗಕ್ಕೆ ಬರ್ತಾನೆ ಅಂತ ಆಯ್ತಲ್ಲ.
ಪದೇ ಪದೇ ಪಾಪಿ ಅಂತ ನಿನ್ನನ್ನು ನೀನು ಹೀಗಳಿಬೇಡಪ್ಪ.
ಒಳ್ಳೆಯದು ಗುರುಗಳೇ, ತಮ್ಮ ಮಾರ್ಗದರ್ಶನದಂತೆ.
ಹ್ಮ್.